ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಟೈಲರಿಂಗಿಗೆ ಅತ್ಯುತ್ತಮವಾಗಿ ಬೇಕೇ ಬೇಕಾದ ಒಂದು ವಸ್ತುವಿನ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಟಿಫಿಕೇಷನ್ ಬರೋದ್ರಿಂದ ನೀವು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆ ವಸ್ತು ಯಾವುದು ಮತ್ತು ಅದರ ಮಾಹಿತಿ ಏನು ಅನ್ನೋದನ್ನು ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇದು ಟೈಲರಿಂಗಿಗೆ ಅತ್ಯುತ್ತಮವಾಗಿ ಬೇಕಾಗಿರುವ ಟೇಪ್. ಇದಂತೂ ಟೇಪ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅಂದರೆ ನಾನು ಈ ವಿಡಿಯೋ ಮಾಡ್ತಿರೋದು ಯಾಕೆ ಅಂತ ಅಂದರೆ ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಇವತ್ತು ನಾನು ಟೇಪ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ಹೇಗೆ ಉಪಯೋಗಿಸ್ಬೇಕು, ಏನು ಎತ್ತ ಅಂತ. ನೋಡಿ, ಇದು ಟೇಪು, ಈ ಸೈಡು ಇಂಚಸ್ ಇರುತ್ತೆ ನೋಡಿ ಹೀಗೆ. ನೋಡಿ, ಇಲ್ಲಿ 56, 57, 58, 59, 60, ಅಂದರೆ ಮಾಮೂಲಿ ಟೇಪ್ನಲ್ಲಿ 60 ಇಂಚ್ವರೆಗೆ ಇರುತ್ತೆ. ನೋಡಿ, ಇಲ್ಲಿ ಅಂದರೆ ಈ ಥರ ಫೋಲ್ಡ್ ಮಾಡೋಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಸ್ವಲ್ಪ ದಪ್ಪ ಬರೋ ಹಾಗೆ ಪೀಸ್ ಹಾಕಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಿಮ್ಗೆ ನಂಬರ್ ಕಾಣಿಸಲ್ಲ. ನೋಡಿ, 56 ಇಲ್ಲ 57 ಇದೆ. ನೆಕ್ಸ್ಟು ಹೀಗೆ 60ರವರೆಗೆ ಕಂಟಿನ್ಯೂ ಆಗುತ್ತೆ. ನೋಡಿ, ಇಲ್ಲೂ ಅಷ್ಟೇ. ನೋಡಿ ಫ್ರೆಂಡ್ಸ್, 1ರಿಂದ ಸ್ಟಾರ್ಟ್ ಆಗಿದೆ. ನೋಡಿ, ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ನಾವು ಬಟ್ಟೆಗೆ ಅಳತೆ ಹಾಕುವಾಗ ನಾವು ಈ ರೀತಿ ಇಂಚಸ್ಸಲ್ಲಿ ತಗೋತೀವಿ ಮಾಮೂಲಾಗಿ. ಅಂದರೆ ನೋಡಿ, ನೀವು ಬಟ್ಟೆಗೆ ಹಾಕಬೇಕಿದ್ರೆ ಹೀಗೆ ಹೀಗೆ 12 ಇಂಚು, 13 ಇಂಚು ಹೀಗೆ ಅಳತೆನ ಹೀಗೆ ತಗೋತೀವಿ. ಮತ್ತು ಅಂತಂದರೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಈಗ ಹೇಳ್ತೀನಿ ನೋಡಿ. ಈಗ ನೀವು ಬ್ಲೌಸ್ನ ಅಳತೆ ಮಾಡಬೇಕಿದ್ರೆ ನಾವು ಹೀಗೆ ನೋಡಿ, ಈಗ ಬ್ಲೌಸ್ನ ಸುತ್ತಳತೆ ಈಗ 34 ಇಂಚಿದೆ ಅಂತ ಅಂದ್ಕೊಳ್ಳಿ. ಈಗ 34 ಸುತ್ತಳತೆನೂ ಹೀಗೆ ನಾವು ಬಟ್ಟೆ ಅಂದರೆ ಬ್ಲೌಸ್ ಸುತ್ತಳತೆ ಹೀಗೆ ಹಿಡಿಯೋಕ್ಕೆ ಕಷ್ಟ ಆಗುತ್ತೆ. ಅಂದರೆ ಅದನ್ನು 4 ಭಾಗ ಮಾಡ್ಕೋಬೇಕಾಗತ್ತೆ.
ಅಂದರೆ 4 ಭಾಗ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ನೋಡಿ, 34 ಅಂತಿದ್ರೆ ಟೇಪ್ನ ಹೀಗೆ ಒಂದರಿಂದ ಏನಿರತ್ತಲ್ಲ ಹೀಗೆ ಇದನ್ನು ಹೀಗೆ ಇಟ್ಕೋಬೇಕು. ಅಂದರೆ ಒಂದು ಅನ್ನ ಇಲ್ಲಿಂದ ಹೀಗೆ ತಗೋಬಾರ್ದು. ಯಾವತ್ತೂ ಟೇಪ್ನ ಅಳತೆ ಮಾಡಬೇಕಿದ್ರೆ ಇದ್ರ ಬುಡದಿಂದನೇ ತಗೋಬೇಕಾಗತ್ತೆ. ನೋಡಿ, ಬುಡನ 0 ಅಂತ ಕನ್ಸಿಡರ್ ಮಾಡಿ ಹೀಗೆ 1 ಅಂತ ತಗೋಬೇಕು. ಆವಾಗ ನೋಡಿ ಹೀಗೆ ಒಂದು ಫೋಲ್ಡ್ ಆಯ್ತಲ್ವ. ಈಗ ಹೀಗೆ ಒಂದು ಫೋಲ್ಡ್ ಆಯಿತು. ಅಂದರೆ 34ರ ಅರ್ಧ ಎಷ್ಟಾಯ್ತು ಈಗ ನೋಡಿ, 17 ಬಂತು. ಇವಾಗ ಅಂದರೆ 4 ಭಾಗ ಮಾಡಬೇಕು ಅಂದರೆ ಇದು ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ ಹೀಗೆ ಹೀಗೆ ಮಾಡಿದಾಗ ನೋಡಿ 8.5 ಬರುತ್ತೆ. 8.5 ಅಂದರೆ 4 ಬಟ್ಟೆನ 4 ಫೋಲ್ಡ್ ಮಾಡಿಕೊಂಡು ನೀವು 8.5 ಇಂಚ್ ತಗೊಂಡ್ರೆ ನಿಮಗೆ ನೋಡಿ 34 ಇಂಚು ಬರುತ್ತೆ. ಮತ್ತೊಂದು ಅಂತ ಅಂದರೆ ಈಗ ನಾವು ಟೈಲರಿಂಗ್ನಲ್ಲಿ ಯಾವುದೇ ಅಳತೆ ತಗೋಬೇಕಿದ್ರೆ ಈಗ ಭುಜ ಮತ್ತು ಆರ್ಮ್ ಹೋಲೆಲ್ಲ ತಗೋತೀವಲ್ಲ, ಆವಾಗ 5.5 ಅಥವಾ 6.5 ಹೀಗೆ ತಗೋತೀವಿ. ಅಂದರೆ 5.5, 6.5 ಅಂತ ತಗೋತೀವಿ. ಅಥವಾ ಮತ್ತು ಯಾವ್ದಾದ್ರು ಅಳತೆಗೆ ಬೇರೆ ಅಳತೆಗೆ 1.5, 2.5 ಹೀಗೆ ತಗೊಳ್ಳೋದಾದರೆ ನೋಡಿ ಇದನ್ನು 1 ಅಂತ ಕನ್ಸಿಡರ್ ಮಾಡಿದರೆ ನೋಡಿ ಇಲ್ಲಿ ಉದ್ದ ಗೆರೆ ಏನು ಬರುತ್ತಲ್ಲ ಟೇಪ್ನಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಉದ್ದ ಗೆರೆನ ನಾವು ಹಾಫ್ ಅಂತ ಕನ್ಸಿಡರ್ ಮಾಡ್ತೀವಿ. ಆವಾಗ 1.5 ಅಂತ ಬರುತ್ತೆ. ನೋಡಿ ಇಲ್ಲಿ 2.5, 3.5, 4.5, 5.5, 6.5 ಹೀಗೆ ಕಂಟಿನ್ಯೂ ಆಗುತ್ತೆ. ನಾವು ನೋಡಿ ಹೀಗೆ ಅಳತೆ ಹಾಕಬೇಕಾಗತ್ತೆ. ನೋಡಿ ನಾನು ಇನ್ನೊಂದು ಸೈಡ್ ತೋರಿಸ್ತಾ ಇದ್ದೀನಿ. ಇದು ಸೆಂಟಿಮೀಟ್ರು ಮತ್ತು ಇಂಚಸ್ ಸಮೇತ ಈ ಕಡೆ ಟೇಪಲ್ಲಿರುತ್ತೆ. ಒಂದು ಸೈಡು ಇಂಚಸ್ ಇರುತ್ತೆ, ಈ ಕಡೆ ನೋಡಿ ಈ ಕಡೆ ಸೆಂಟಿಮೀಟ್ರ್ ಇರುತ್ತೆ. ನಾವೀಗ ಮುಖ್ಯವಾಗಿ ನೋಡಿ ಇಲ್ಲಿ ನೋಡಿ ಇಲ್ಲಿಂದ 1 2 3 4 5 6 ಈ ಥರ ನೋಡಿ ಸೆಂಟಿಮೀಟ್ರು 152ವರೆಗೆ ಟೇಪಲ್ಲಿ ಇರುತ್ತೆ. ಈಗ ಮಾಮೂಲಾಗಿ ನಾವು ಈ ಸೆಂಟಿಮೀಟ್ರನ್ನು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ ಬ್ಲೌಸ್ ಪೀಸ್ನ ಏನು ಅಳತೆ ಮಾಡ್ತೀವಲ್ಲ, ಬ್ಲೌಸ್ನ ಅಳತೆ ತಗೋತೀವಲ್ಲ, ಅಂದರೆ ಬ್ಲೌಸ್ ಅಳತೆ ತಗೋಬೇಕಿದ್ರೆ ಬ್ಲೌಸ್ ಪೀಸ್ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಆವಾಗ ನೋಡ್ಕೋಬೇಕು ಅಂದರೆ ನಾವು ಈಗ ಸೆಂಟಿಮೀಟರ್ನಲ್ಲಿ ತಗೋಬೇಕು. ಅಂದರೆ ನೋಡಿ ಈ ಥರ ಮಾಮೂಲಾಗಿ ಬ್ಲೌಸ್ ಪೀಸೆಲ್ಲ ಅಂದರೆ ಕೆಲವರಿಗೆ ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ, 80, 85 ಹೀಗೆ.
ಸೈಜ್ ನೋಡಿಕೊಂಡು ಎಷ್ಟಿದೆ ಬ್ಲೌಸ್ ಪೀಸ್ ಅಂತ ನೋಡ್ಕೊಳ್ಳೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಈಗ ನಾವು 90 ಅಥವಾ 95, 80 ಹೀಗೆ ಸೆಂಟಿಮೀಟರ್ ಇದ್ದರೆ, ಇಲ್ಲಿ 90, 95, 80, 85 ಈ ಥರ ಇದ್ದರೆ ನಾವು ಅದನ್ನು 80 ಸೆಂಟಿಮೀಟರ್, 90 ಸೆಂಟಿಮೀಟರ್, 95 ಸೆಂಟಿಮೀಟರ್ ಅಂತ ಕರಿತೀವಿ. ಆದರೆ ನೋಡಿ, ಏನಾದ್ರು 100 ಸೆಂಟಿಮೀಟರ್ ಅಂತ ಇದ್ದರೆ ಬಂದರೆ ಬಟ್ಟೆ, ಅದನ್ನು ನಾವು 100 ಸೆಂಟಿಮೀಟರ್ ಅಂತ ತಗೋಬಾರ್ದು, 1 ಮೀಟರ್ ಬಟ್ಟೆ ಇದೆ ಅಂತ ಕನ್ಸಿಡರ್ ಮಾಡಬೇಕು ಮತ್ತು ಹಾಗೇ ಹೇಳಬೇಕು. ಅದಕ್ಕೆ ನೋಡಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, 100ಕ್ಕಿಂತ ಕಡಿಮೆ ಇದ್ದರೆ ನೀವು ಸೆಂಟಿಮೀಟರಲ್ಲಿ ಹೇಳಬೇಕು, 100 ಅಂತ ಏನಾದರೂ ಬಂದರೆ ನೀವು 1 ಮೀಟರ್ ಅಂತಲೇ ಹೇಳಬೇಕು. ನೋಡಿ ಫ್ರೆಂಡ್ಸ್, ಮತ್ತೊಂದು ಅಂತಂದರೆ ಕೊನೆಯದಾಗಿ ನೀವು ಟೇಪೆಲ್ಲ ಫುಲ್ ಅಳತೆ ಎಲ್ಲ ಆದಮೇಲೆ ನೀಟಾಗಿ ಹೀಗೆ ಫೋಲ್ಡ್ ಮಾಡಿ ಇಡಬೇಕು. ಟೇಪ್ನ ಹಾಗೆ ಹೀಗೆ ಎಲ್ಲಂದರಲ್ಲಿ ಬಿಸಾಡೋದು ಎಲ್ಲ ಮಾಡಬಾರ್ದು. ನೋಡಿ, ಹೀಗೆ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇದು ತುಂಬ ಒಳ್ಳೆಯ ಮಾಹಿತಿ ಅಂತ ನಾನೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತೊಂದು ಅಂತ ಅಂದರೆ, ಇದಿಷ್ಟು ಬೇಸಿಕ್ ಟಿಪ್ಸು ನಿಮಗೆ ಗೊತ್ತಿದ್ದರೆ ನಿಮಗೆ ಟೈಲರಿಂಗ್ ಕಲಿಯೋದಕ್ಕೆ ತುಂಬಾ ಸಹಾಯ ಆಗತ್ತೆ. ಮತ್ತು ಕೆಲವೊಂದು ಟಿಪ್ಸೆಲ್ಲ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಟೇಪ್ನ ಹೇಗೆ ಬಳಕೆ ಮಾಡಬೇಕು ಮತ್ತು ಅದರ ಮಾಹಿತಿ ಏನು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.